ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ಯುಗಾದಿ ಹಬ್ಬದ ವ್ಲಾಗ್, ಅಂದರೆ ಭಾನುವಾರದ್ದು. 2 ದಿವಸ ಲೇಟಾಗಿ ಹಾಕ್ತಾಯಿದ್ದೀನಿ, ಊರಿಗೆ ಹೋಗಿದ್ರೋದ್ರಿಂದ ವೀಡಿಯೋ ಹಾಕೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ದಿವಸ ಹಬ್ಬ ಎಲ್ಲ ಮುಗ್ದಿತ್ತು. ಸಾಯಂಕಾಲ ಗಂಗಮ್ಮ ದೇವಸ್ಥಾನದಲ್ಲಿ ಮೇಲ್ದೀಪ ಮಾಡ್ತಾರೆ, ಅಂದರೆ ದೀಪನ ಮೇಲ್ದೀಪ ಇಡ್ತಾರೆ. ಅದಕ್ಕೆ ಆ ಗಂಗಮ್ಮಗೆ ಎಲ್ಲ ಅಲಂಕಾರ ಮಾಡ್ತಾಯಿದ್ರು. ನಮ್ಮ ಯಜಮಾನ್ರು ದೇವಸ್ಥಾನ ಹತ್ರ ಹೋಗಿದ್ದರು, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದಿದ್ರು. ಯಾಕಂದರೆ ಇವ್ರು ಹೋಗಿದ್ದು ಮಧ್ಯಾಹ್ನ 2:30 3 ಗಂಟೆಗೆ, ಆವಾಗ ನಾನು ಹೋಗೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅವರೇ ವೀಡಿಯೋ ಮಾಡ್ಕೊಂಬಂದಿದ್ರು. ಗಂಗಮ್ಮಗೆ ಅಲಂಕಾರ ಮಾಡಬೇಕಾದ್ರೆ ಬಾಗಿಲು ಮುಚ್ಚಿತ್ತು, ಇವ್ರು ದೊಡ್ಡವರೆಲ್ಲ ಕೂತ್ಕೊಂಡಿದ್ರು. ಅಂದರೆ ನಮ್ಮ ಮಾವ, ನಮ್ಮ ಅತ್ತೆಯವ್ರ ಅಣ್ಣ ಮತ್ತು ತಮ್ಮ ಎಲ್ಲ ಕೂತಿದ್ರು. ನಮ್ಮ ಯಜಮಾನ್ರು ಈಚೆಗಡೆ ಇದ್ದಿದ್ದು ಪಲ್ಲಕ್ಕಿ ದೇವ್ರನ್ನೆಲ್ಲ ವೀಡಿಯೋ ಮಾಡಿಕೊಂಡು ಬಂದಿದ್ದರು. ಅಲಂಕಾರ ಎಲ್ಲ ಮುಗಿದ್ಮೇಲೆ ಅವ್ರ ಮನೆಗೆ ಬಂದು ಮತ್ತೆ ನಾವು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರಿ. ಸಂಜೆ 6:30ರಿಂದ 7 ಗಂಟೆಗೆ ಮೇಲ್ದೀಪ ಎತ್ತಾರೆ. ಅದಕ್ಕೋಸ್ಕರ ಅವರು ಅಲ್ಲೇ ಇದ್ದು ಎಲ್ಲ ಅಲಂಕಾರ ಎಲ್ಲ ಮಾಡಿಸ್ಬಿಟ್ಟು ಮನೆಗೆ ಬಂದಿದ್ದರು. ಅದನ್ನು ನಿಮ್ಗೆ ಶೇರ್ ಮಾಡ್ತೀನಿ ನೋಡಿ. ಈಗ ಸಾಯಂಕಾಲ ಇದು 6:30 ಆಗಿತ್ತು, 6 ಗಂಟೆ ಆಗಿತ್ತು. ಹೌದು, 6 ಗಂಟೆ ಆಗಿತ್ತು. ಈಗ ನಾನು ನಮ್ಮ ಯಜಮಾನ್ರು ರೆಡಿಯಾಗಿಬಿಟ್ಟು ದೇವಸ್ಥಾನ ಹತ್ರ ಹೋಗ್ತಾಯಿದ್ದೀರಿ. ನಾವು ದೇವಸ್ಥಾನ ಹತ್ರ ಹೋಗೋಷ್ಟರಲ್ಲಿ ಅಮ್ಮನವ್ರಿಗೆ ಪೂಜೆ ನಡೀತಾ ಇತ್ತು.
ಆಚೆ ಆಚೆ ಉಯ್ಯಾಲ ಉಯ್ಯಾಲ ಪಕ್ಕದಲ್ಲಿ ಒಂದು ಸ್ವಿಚ್ ಇದೆ, ಲಾಸ್ಟ್ ಸ್ವಿಚ್ ಹಾಕಿ.
ಕೊಟ್ನಿ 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 ಒಂದು ಬಡಿ ಮಜಾ.
ಸ್ವಿಚ್ ಹಾಕ್ರಪ್ಪ, ಲಾಸ್ಟ್ ಸ್ವಿಚ್.
ಉಂಡು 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 ಬಣ್ಣ.
ಉಯ್ಯಾಲೆ ಹತ್ರ.
ಹಾಂ.
ಇರೋಣ ನಾವು, ನೀನು ಏನಣ್ಣ ನೀನು ಸ್ವಲ್ಪ ಇರೋಣ, ಇದಾಗ್ತಾ ಇದೆ ರೊಟ್ಟು, ಇದು ಅಂಟ್ಕೊಳ್ಳಿರೋಣ ಅಲ್ಲಿ. ಅದಕ್ಕೆ ಕಮ್ಮಿ ಇಡೋ ಅಂದ್ರೆ ಅವ್ರು ಇಟ್ಬಿಟ್ರು ಜಾಸ್ತಿ.
ಏ ಗಂಗಮ್ಮ ತಲೆ ಕಾಪಾಡಮ್ಮ. ಇರು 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 ಮಂಜು, ಇರು ಮಂಜು, ಇರು ಮಂಜು.
ಬಟ್ಟೆ ಇಟ್ಬಿಟ್ಟು ನೀನು.
ಏ ಕಮ್ the side.
ಅಡ್ಡ ಮಿಟ್ಲ.
ಏ ಇರೋ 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 ಇರೋ, ಬಂದೆ.
ಗೋವಿಂದಗಳಿಟ್ರೆ.
ಗೋವಿಂದ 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 ಗೋವಿಂದ. ಅಣ್ಣ ನಿಧಾನ ನಿಧಾನ. ಗೋವಿಂದ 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 ಗೋವಿಂದ. ಅಣ್ಣ ನಿಧಾನ ನಿಧಾನ, కొంచెం ನಿಧಾನಕ್ಕೆ ಹೋಗು కొంచెం. ಗೋವಿಂದ ಗೋವಿಂದ. ಅಣ್ಣ ಕಲ್ಲಿದೆ ಈ ಕಡೆ ಬಾ. ಗೋವಿಂದ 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 ಗೋವಿಂದ. ಏ ಸ್ಟ್ರೈಟ್ ನೋಡಪ್ಪ, ಸ್ಟ್ರೈಟ್.
ಓಯ್ ಮಾಮ, ಸ್ಟ್ರೈಟ್ చూడే, ಸ್ಟ್ರೈಟ್ ఉందా? ಸ್ಟ್ರೈಟು
ಹಾಂ, ತೆಗಿತಾ ತೆಗಿತಾ.
ನೋಡು. ಹಂಗೇನೇ ಇರ್ಬೇಕಂತ
ಏಯ್, ಎಂತ ಒಂದು ಕೇಳ್ತೀವಿ, ಅದಕ್ಕೇನ ಕಾಣುತ್ತೆ ಆದ್ರೆ ಇಲ್ಲಿ ಮಾಮ್ನೆ.
ఎవరికి? మేము నిలబడి
నేనా నాకు తెలిసి ఇదంతా తిట్టుకుంటారు.
ಕೊಡ್ತಾ. ಏಯ್, ಏನಿಲ್ಲ, ಇವಾಗ ಹೋಗ್ಲಿ ಬಿಡು, ಮಾಡ್ಕೊಂಡು ಹೋಗ್ಲಿ.
ಓ ದೀಪ ನೋಡಿ, ಅಲ್ಲಿ ಬೈಕ್ ಅಂತಾರಲ್ಲ ಅಣ್ಣ.
ಇವಾಗ ಇರ್ಬೋದು, ಈಗ ಅಡ್ಡ ಬಂದ್ಬಿಟ್ರಪ್ಪ ಈ ಕಡೆ.
ಅಪ್ಪಣ್ಣ, ನೀನು ಇಲ್ಲಿ ಇರೋ.
చెప్పాల్సి ಬೇಡ.
ಏನ್ರಪ್ಪ ತಗೊಂಡ ಮಚ್ಚ?
ఫోటో మామ, నీ సపరేట్గా పెడతాను.
ಪಟ್ರಾ.
ಅಪ್ಪಣ್ಣ ಮುಂದೆ ಬಾ ಇಲ್ಲಿ. ಅಣ್ಣ ಹಿಂಗ್ ಬೇಡ. ಅಶೋಕ,
మామ్.
ಹಿಂದೆ ಹಿಂದಕ್ಕೆ ಹಿಂದಕ್ಕೆ ಹೋಗು.
ಸರಿಯಾಗಿ ಇಟ್ಟು ಇನ್ನೇ ಹಿಂದ್ಗಡೆ ಹೋಗಲ್ಲ, ಬೀಳೋದಿಲ್ಲ.
ಏಯ್ ಸಾಲ ಎತ್ತದು.
ಏ, ಹಿಂದಕ್ಕೆ ಹೋಗು.
ಇಲ್ಲ, ಹೋಗ ಹಿಂದ್ಗಡೆ.
ನಡ್ರ, ನಾನು ನಗಿತೀನಿ.
ಹೋಗ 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 ಹಿಂದ್ಗಡೆ.
క్లాపులు కొట్టిద్దామప్ప.
అయిపోయి అయిపోయి.
అయిపోయా.
ಮೇಲ್ದೀಪ ಕಾರ್ಯಕ್ರಮ ಎಲ್ಲ 7:30ಗೆ ಮುಗ್ದಿತ್ತು. ಪ್ರಸಾದ ತಂದಿದ್ದು, ಹೆಸರುಬೇಳೆ, ಕಡಲೆ ಮತ್ತು ಪಾನಕ, ಮಜ್ಜಿಗೆ ಎಲ್ಲನೂ ಜನಗಳಿಗೆಲ್ಲ ಹಂಚಿ ಜನ ಎಲ್ಲ ಹೋಗ್ತಾಯಿದ್ರು. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಲಾಸ್ಟಲ್ಲಿ ಹೋಗಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹೀಗಿತ್ತು ಉಗಾದಿ ಹಬ್ಬ. ಬೆಳಗಿನ ವೀಡಿಯೋ ಎಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇದನ್ನು ಮಾತ್ರ ಸ್ವಲ್ಪ ಹಿಡ್ದಿದ್ದೀನಿ. ಓಕೆ, ನಮಸ್ತೆ.